Hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು new year, happy new year ಎಲ್ರಿಗೂ ಕೂಡ. ಹಾಗೆ ಇವತ್ತು ಸ್ವಲ್ಪ ಶೇಂಗಾ ಹೋಳಿಗೆ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೆ. ಹಾಗಾಗಿ ಮೊದಲನೇದಾಗಿ ಹಿಟ್ಟನ್ನು ಕಲಸಿ ಎತ್ತಿಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗುವಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಅಡುಗೆ ಎಣ್ಣೆನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಒಂದು ಎರಡು ಸ್ಪೂನಷ್ಟು ಅಡುಗೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಅಡುಗೆ ಎಣ್ಣೆ ಹಾಕ್ಕೊಂಡಿದ್ದಾದಮೇಲೆ ನೀರು ಹಾಕೋಕ್ಕೂ ಮುಂಚೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಗಟ್ಟಿ ಅದಕ್ಕೆ ಕಲಿಸ್ಕೋಬೇಕು. ಅಂದರೆ ನಾವು ಚಪಾತಿ ಹಿಟ್ಟನ್ನೆಲ್ಲ ಕಲಿಸ್ಕೊಳ್ತೀವಲ್ವ, ಆ ರೀತಿ ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ತೀರಾ ತೆಳು ಆದರೆ ಹೋಳಿಗೆ ಕೂಡ ಚೆನ್ನಾಗಿ ಬರೋದಿಲ್ಲ. ಇದು ನಾರ್ಮಲ್ ಬೇಳೆ ಹೋಳಿಗೆ ಥರ ಹಿಟ್ಟನ್ನು ಮೆದು ಕಲಿಸ್ಕೋಬೇಕು ಅಂತ ಏನಿಲ್ಲ, ಸ್ವಲ್ಪ ಗಟ್ಟಿಯಾಗೆ ಕಲಿಸ್ಕೊಳ್ಬೇಕು. ಯಾಕಂದರೆ ಶೇಂಗಾದಲ್ಲೇ ಎಣ್ಣೆ ಅಂಶ ಇರುತ್ತಲ್ವ, ಹಾಗಾಗಿ ನಾವು ಶೇಂಗಾನ ಪೌಡರ್ ಥರ ಮಾಡಿಕೊಂಡು ಹೋಳ್ಗೆನ ಮಾಡ್ಕೊಳ್ಳೋದು, ಈಗ ಹೂರ್ಣದ ಥರ ಏನು ಮಾಡ್ಕೊಳ್ಳೋದಿಲ್ಲ. ಹಾಗಾಗಿ ಸ್ವಲ್ಪ ಚಪಾತಿ ಹಿಟ್ಟನ್ನ ಅದಕ್ಕಿದ್ರೂ ಕೂಡ ನಡೆಯುತ್ತೆ. ಇದು ಸ್ವಲ್ಪ ನಾನು ನೀರು ಹಾಕ್ಕೊಂಡು ಕಲಿಸ್ಕೊಳ್ತಿರುವಾಗ ಸ್ವಲ್ಪ ಮೆದು ಆಯಿತು ಅಂತ ಹೇಳಿ ಇನ್ನು ಸ್ವಲ್ಪ ಮೈದಾ ಹಿಟ್ಟನ್ನು ಕೂಡ ಹಾಕ್ಕೊಂಡು ಇವಾಗ ಕಲಿಸ್ಕೊಳ್ತಾ ಇದ್ದೀನಿ. ನಾನು ಹಿಟ್ಟನ್ನು ಈ ರೀತಿ ಕವರಲ್ಲೇ ಹಾಕ್ಕೊಂಡು ಇಟ್ಕೊಂಡಿರ್ತೀನಿ. ಯಾಕಂದರೆ ನಾವು ಮೈದಾ ಹಿಟ್ಟನ್ನು ಅಷ್ಟಾಗಿ ಯೂಸ್ ಮಾಡೋದಿಲ್ಲ ನೋಡಿ ಅಡುಗೆಗೆ. ಹಾಗಾಗಿ ಅದು ಕವರಲ್ಲೇ ಇದ್ದರೆ ಎಕ್ಸ್ಪೈರಿ ಡೇಟ್ ಗೊತ್ತಾಗುತ್ತೆ ಅಂತ ಹೇಳಿ ನಾನು ಈ ರೀತಿ ಕವರಲ್ಲೇ ಇಟ್ಕೊಂಡು ಸ್ಟೋರ್ ಮಾಡ್ಕೊಂಡಿರ್ತೀನಿ. ಯಾವುದೇ ರೀತಿ ಬಾಕ್ಸಿಗೆಲ್ಲ ಹಾಕ್ಕೊಳ್ಳೋದಿಲ್ಲ. ಹಾಗೆ ಹಿಟ್ಟನ್ನ ಈ ರೀತಿ ಕಲಿಸ್ಕೊಂಡಾದಮೇಲೆ ಇನ್ನೊಂದು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ಇವಾಗ ನಿಮಗೆ ಗೊತ್ತಾಗ್ತಿರ್ಬೋದು ಹಿಟ್ಟನ್ನ ನಾನು ಯಾವ ರೀತಿ ಕಲಿಸ್ಕೊಂಡಿದ್ದೀನಿ ಅಂತ. ಸ್ವಲ್ಪ ಗಟ್ಟಿಯಾಗಿಯೇ ಕಲಿಸ್ಕೊಂಡಿದ್ದೀನಿ. ಇನ್ನೂ ಗಟ್ಟಿಯಾಗಿಯೇ ಕಲಿಸ್ಕೊಳ್ಳಿ, ಯಾಕಂದರೆ ನಾವು ಎರಡು ತಾಸು ಅಷ್ಟು ನೆನ್ಗಿಡ್ಬೇಕಲ್ವ ಹಿಟ್ಟನ್ನ. ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ನಾವು ಹೋಳಿಗೆ ಮಾಡೋ ಅಷ್ಟರಲ್ಲಿ ಹಿಟ್ಟೆಲ್ಲ ಮಿದುವಾಗಿರುತ್ತೆ. ಹಾಗಾಗಿ ಸ್ವಲ್ಪ ಟೈಟಾಗೆ ಕಲಿಸ್ಕೊಂಡು ಎತ್ತಿಟ್ಕೊಳ್ತಾ ಇದ್ದೀನಿ ನಾನು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಚೆನ್ನಾಗಿ ನಾದ್ಕೊಳ್ಬೇಕು ಹಿಟ್ಟನ್ನು.
ನಾವು ಎಷ್ಟು ಚೆನ್ನಾಗಿ ಹಿಟ್ಟನ್ನು ನಾದ್ಕೊಳ್ತೀವಿ ನೋಡಿ, ಅಷ್ಟು ಚೆನ್ನಾಗಿ ಹೋಳಿಗೆ ಬರುತ್ತೆ. ಹಾಗಾಗಿ ಚೆನ್ನಾಗಿ ಹಿಟ್ಟನ್ನು ನಾದ್ಕೊಂಡಿದ್ದೀನಿ. ಈಗ ತೋರಿಸ್ತಾ ಇದ್ದೀನಿ ನೋಡಿ ನಾನು ಯಾವ ರೀತಿ ಹಿಟ್ಟನ್ನು ನಾದ್ಕೊಂಡಿದ್ದೀನಿ, ಹಾಗೆ ಎಷ್ಟು ಗಟ್ಟಿಯಾಗಿದೆ ಅಂತ ಹೇಳಿ. ಈ ರೀತಿ ಗಟ್ಟಿಯಾಗಿರಬೇಕು ಹಿಟ್ಟು. ಬರೀ ಮೈದಾ ಹಿಟ್ಟನ್ನೇ ಯೂಸ್ ಮಾಡಿಕೊಂಡು ಹೋಳಿಗೆ ಮಾಡ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ ಅನ್ನೋರು ಸ್ವಲ್ಪ ಮೈದಾ ಹಿಟ್ಟಿಗೆ ಸ್ವಲ್ಪ ಚಿರೋಟಿ ರವಾನ ಮಿಕ್ಸ್ ಮಾಡಿಕೊಂಡು ಕೂಡ ನಾದ್ಕೊಳ್ಬೋದು. ಆವಾಗಲೂ ಕೂಡ ಕ್ರಿಸ್ಪಿಯಾಗಿ ಹೋಳಿಗೆ ಚೆನ್ನಾಗಿ ಬರ್ತವೆ. ಈಗ ಶೇಂಗಾನ ಹುರ್ಕೊಳ್ಳೋದಕ್ಕೆ ಅಂತ ಹೇಳಿ ಒಂದು ಬಾಣಲೆನ ಇಟ್ಕೊಂಡಿದ್ದೀನಿ. ನಮಗೆ ಎಷ್ಟು ಬೇಕಾಗುತ್ತೋ ನೋಡಿಕೊಂಡು ಅಷ್ಟು ಶೇಂಗಾನ ತೊಗೊಂಡು ಹುರ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ಒಂದು ಬೌಲ್ ಆಗೋವಷ್ಟು ಶೇಂಗಾನ ತೊಗೊಂಡಿದ್ದೀನಿ. ಅಂದರೆ ಈ ಬೌಲಲ್ಲಿ ಒಂದು ಅರ್ಧ ಬೌಲಷ್ಟು ಶೇಂಗಾನ ತೊಗೊಂಡು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ನಾವು ಎಷ್ಟು ಚೆನ್ನಾಗಿ ಹುರಿತೀವಿ ನೋಡಿ ಅಷ್ಟು ಚೆನ್ನಾಗಿ ಹೋಳಿಗೆ ಕೂಡ ತುಂಬಾ ರುಚಿಯಾಗಿ ಬರ್ತವೆ. ಈ ರೀತಿ ಚೆನ್ನಾಗಿ ಹುರ್ಕೊಳ್ಬೇಕು. ನಾನು ತೋರಿಸ್ತಾ ಇದ್ದೀನಲ್ವ, ಅದೇ ರೀತಿಯೇ ಹುರ್ಕೊಳ್ಳಿ. ಈ ರೀತಿ ಸಿಪ್ಪೆ ಮೇಲ್ಗಡೆ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಸ್ಪಾಟ್ಸ್ ಎಲ್ಲ ಬಂದಿರಬೇಕು. ಅಲ್ಲಿವರೆಗೂ ಚೆನ್ನಾಗಿ ಕ್ರಿಸ್ಪಿ ಆಗೋವರೆಗೂ ಚೆನ್ನಾಗಿ ಹುರ್ಕೊಳ್ಬೇಕು. ನೋಡಿ ಈ ಥರ ಕಾಣಿಸ್ತಾ ಇದೆ ಅಲ್ವಾ, ಆ ಥರ ಹುರ್ಕೊಳ್ಬೇಕು. ನಮಗೆ ಹುರಿಯುವಾಗಲೇ ಗೊತ್ತಾಗ್ಬಿಡುತ್ತೆ ಸೌಂಡಲ್ಲೇ ಕ್ರಿಸ್ಪಿನೆಸ್ ಅನ್ನೋದು. ಶೇಂಗಾ ಉರಿತಾ ಉರಿತಾನೆ ಬಂದುಬಿಡುತ್ತೆ. ಇಷ್ಟ ಆದಮೇಲೆ ಗ್ಯಾಸ್ನ ಆಫ್ ಮಾಡಿಕೊಂಡು ಇವಾಗ ಒಂದು ಪ್ಲೇಟಿಗೆ ತಕ್ಕೊಳ್ತಾ ಇದ್ದೀನಿ ನಾನು. ಆರೋದಕ್ಕೆ ಅಂತ ಹೇಳಿ ಎತ್ತಿಡ್ತಾ ಇದ್ದೀನಿ. ಒಂದು ಪ್ಲೇಟಲ್ಲಿ ಹಾಕಿ ಈ ರೀತಿ ಕಂಪ್ಲೀಟಾಗಿ ಆರೋವರೆಗೂ ಹಾಗೆ ಬಿಡಬೇಕು ಅದನ್ನು. ಇದೆಲ್ಲ ಕಂಪ್ಲೀಟಾಗಿ ಕೂಲ್ ಆಗಬೇಕು. ಆಮೇಲೆ ಸಿಪ್ಪೆ ತೆಗೆದು ಮಿಕ್ಸಿ ಮಾಡ್ಕೊಳ್ಳೋದಕ್ಕೆ ಬೇಕಾಗುತ್ತೆ. ಅದಾದಮೇಲೆ ಸ್ವಲ್ಪ ಎಳ್ಳನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಎಳ್ಳು ಕೂಡ ಹಾಕ್ಕೊಂಡು ಮಾಡಿಕೊಂಡ್ರೆ ರುಚಿಯಾಗಿರುತ್ತೆ ಅಂತ ಹೇಳಿ ಒಂದೆರಡು ಟೇಬಲ್ ಸ್ಪೂನಷ್ಟು ಎಳ್ಳನ್ನು ಹಾಕ್ಕೊಂಡು ಅದೇ ಬಾಣಲೆಯಲ್ಲೇ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಎಳ್ಳನ್ನ ಜಾಸ್ತಿ ಹುರಿಯೋದೇನು ಬೇಡ, ಸ್ವಲ್ಪ ಹೊತ್ತು ಹುರ್ಕೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ಚಿಟಪಟ ಅನ್ನುವಾಗಲೇ ತಕ್ಕೊಂಡ್ರೆ ಆಯಿತು. ಇವಾಗ ಸಪ್ರೇಟ್ ಒಂದು ಬೌಲಲ್ಲಿ ಎಳ್ಳನ್ನು ಕೂಡ ಎತ್ತಿ ಹಾಕ್ಕೊಳ್ತಾ ಇದ್ದೀನಿ ನಾನು. ಇಷ್ಟು ಹುರ್ಕೊಂಡ್ರೆ ಸಾಕು, ಜಾಸ್ತಿ ಕಪ್ಪಾಗೋವರೆಗೂ ಹುರ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಈಗ ಗ್ಯಾಸ್ನ ಆಫ್ ಮಾಡ್ಕೊಂಡಿದ್ನಲ್ವ, ಇನ್ನು ಬಾಣಲೆ ಕೂಡ ಸ್ವಲ್ಪ ಬಿಸಿ ಇತ್ತು, ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಗಸಗಸೆನ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಇದನ್ನು ಗ್ಯಾಸ್ ಫ್ಲೇಮ್ನ ಆನ್ ಮಾಡಿಕೊಂಡು ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಜಸ್ಟ್ ಪಾತ್ರೆ ಬಿಸಿ ಇರುತ್ತಲ್ವ, ಅದರಲ್ಲೇ ಹಾಕ್ಕೊಂಡು ಈ ಥರ ರೋಸ್ಟ್ ಮಾಡಿಕೊಂಡ್ರೆ ಸಾಕು. ಇನ್ನು ಗ್ಯಾಸ್ ಫ್ಲೇಮ್ನ ಆನ್ ಮಾಡ್ಕೊಂಡು ಏನಾದ್ರು ನಾವು ಹುರ್ಕೊಂಡ್ವಿ ಅಂದರೆ ಇವೆಲ್ಲ ಸೀದೋಗ್ಬಿಡುತ್ತೆ. ಹಂಗಾಗಿ ನಾನು ಸ್ವಲ್ಪ ಜಸ್ಟ್ ಪಾತ್ರೆಯಲ್ಲೇ ಹಾಕ್ಕೊಂಡು ಬಾಡಿಸ್ಕೊಂಡು ಇವಾಗ ಎಳ್ಳನ್ನ ಹಾಕಿ ಇಟ್ಕೊಂಡಿದ್ನಲ್ವ, ಅದೇ ಬೌಲಿಗೇನೆ ಇವಾಗ ಗಸಗಸೆನೂ ಕೂಡ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇವೆರಡು ಕೂಡ ಕಂಪ್ಲೀಟಾಗಿ ತಣ್ಣಗಾಗಬೇಕು. ಅಲ್ಲಿವರೆಗೂ ಇವನ್ನ ತಣ್ಣಗಾಗೋದಕ್ಕೆ ಅಂತ ಹೇಳಿ ಎತ್ತಿಟ್ಟಿದ್ದೀನಿ. ಅದಾದಮೇಲೆ ಇನ್ನು ಅವು ತಣ್ಣಗಾಗೋಷ್ಟರಲ್ಲಿ ನನ್ನ ಕೆಲಸ ಏನಿರುತ್ತೋ ಅದನ್ನೆಲ್ಲ ಮಾಡ್ಕೊಳ್ಳೋಣ ಅಂತ ಹೇಳಿ ಇವಾಗ ಕೆಲಸ ಕೂಡ ಮಾಡ್ಕೊಳ್ತಾ ಇದ್ದೀನಿ.
ಮಿಷಿನಲ್ಲಿ ಬಟ್ಟೆನೂ ಕೂಡ ವಾಶ್ ಮಾಡೋದಕ್ಕೆ ಅಂತ ಹೇಳಿ ಹಾಕ್ಕೊಂಡಿದ್ದೆ. ಹಾಗಾಗಿ ಇವಾಗ ಅದನ್ನು ಕೂಡ ಆರಾಕ್ಬೇಕಲ್ವ ಒಣಗಾಕೋದಕ್ಕೆ ಅಂತ ಹೇಳಿ ಅದನ್ನು ಕೂಡ ತೆಗೆದು ಒಣಗಾಕೋದಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಹಾಗೆ ಇವತ್ತು ತುಂಬಾ ಗಾಳಿ ಬಿಟ್ಬಿಟ್ಟಿತ್ತು ಅಂತ ಹೇಳಿ ವಿಂಡೋನ ಕ್ಲೋಸ್ ಮಾಡಿಕೊಂಡು ಹಾಗೆ ಕರ್ಟನ್ನು ಕೂಡ ಹಾಕ್ಕೊಂಡಿದ್ದಾಯಿತು. ಇನ್ನು ಚಿನ್ಮಯ್ ಆಟ ಸಾಮಾನ ಅಲ್ಲಂದ್ರಲ್ಲೇ ಬಿಸಾಕಿರ್ತಾನೆ, ಹಾಗಾಗಿ ಅವನು ಕೂಡ ಎತ್ತಿ ಒಂದು ಸೈಡಲ್ಲಿ ಎತ್ತಿಟ್ಟಿದ್ದಾದಮೇಲೆ ಇವಾಗ ಮಿಷನ್ನಿಂದ ಬಟ್ಟೆನೂ ಕೂಡ ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ನಾನು ಬೆಳಗ್ಗೆನೇ ಸ್ನಾನ ಎಲ್ಲ ಆದಮೇಲೆ ಮಿಷಿನ್ಗೆ ಬಟ್ಟೆನ ಹಾಕಿಬಿಟ್ಟಿರ್ತೀನಿ. ಸೊ ನಾನು ಫೋರ್ ಡೇಸ್ ತ್ರೀ ಡೇಸಿಗೆ ಒಂದು ಸಾರಿ ಮಿಷಿನ್ಗೆ ಬಟ್ಟೆನ ಹಾಕ್ಕೊಳ್ತೀನಿ. ಹಾಗಾಗಿ ನಮ್ಮ ಮನೇಲಿ ಜಾಸ್ತಿ ಬಟ್ಟೆ ಅಂತ ಏನು ಅನಿಸೋದಿಲ್ಲ, ನಾವು ಕೂಡ ಮೂವರೇ ಇರೋದಲ್ವ, ಹಾಗಾಗಿ ಜಾಸ್ತಿ ಬಟ್ಟೆ ಕೂಡ ಇರೋದಿಲ್ಲ. ಇವಾಗ ಬಟ್ಟೆ ಎಲ್ಲ ವಾಶ್ ಆಗಿದ್ಮೇಲೆ ಇವಾಗ ಬಟ್ಟೆನೂ ಕೂಡ ಒಣಗಾಕೋದಿಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಬಟ್ಟೆ ಎಲ್ಲ ಒಣಗಾಕಿದ್ಮೇಲೆ ತುಂಬ ಇವತ್ತು ಗಾಳಿ ಜಾಸ್ತಿ ಇತ್ತು ಅಂತ ಹೇಳಿ ಕ್ಲಿಪ್ನು ಕೂಡ ಹಾಕ್ಕೊಳ್ತಾ ಇದ್ದೆ. ಸಾಮಾನ್ಯವಾಗಿ ನಾನು ಜಾಸ್ತಿ ಕ್ಲಿಪ್ನ ಯೂಸ್ ಮಾಡೋದಿಲ್ಲ, ಇವತ್ತು ತುಂಬ ಗಾಳಿ ಇತ್ತು ಅಂತ ಹೇಳಿ ಕ್ಲಿಪ್ನ ಹಾಕ್ಕೊಂಡಿದ್ದಾಯಿತು. ಇನ್ನು ಬಟ್ಟೆ ಎಲ್ಲ ಒಣಗಾಕಿದ್ದಾದಮೇಲೆ ಇವಾಗ ಶೇಂಗಾ ಕೂಡ ಕಂಪ್ಲೀಟಾಗಿ ತಣ್ಣಗಾಗಿತ್ತು. ಹಾಗೆ ಎಳ್ಳು ಮತ್ತು ಗಸಗಸೆ ಕೂಡ ಕಂಪ್ಲೀಟಾಗಿ ತಣ್ಣಗಾಗಿತ್ತು. ಇವಾಗ ಶೇಂಗಾನ ಸಿಪ್ಪೆ ಸುಲ್ಕೊಳ್ತಾ ಇದ್ದೀನಿ. ಅಂದರೆ ಶೇಂಗಾ ಎಲ್ಲ ಕಂಪ್ಲೀಟಾಗಿ ತಣ್ಣಗಾಗಿತ್ತಲ್ವ, ನಾನು ಈ ರೀತಿ ಕೈಯಿಂದ ಉಜ್ತಾ ಇದ್ದೀನಿ ನೋಡಿ. ಈ ರೀತಿ ಉಜ್ಕೊಂಡ್ರೆ ನೀಟಾಗಿ ಸಿಪ್ಪೆ ಎಲ್ಲ ಬಿಡುತ್ತೆ. ಇನ್ನು ಪ್ಲೇಟಲ್ಲಿ ಮಾಡ್ಕೊಳ್ಳೋದಕ್ಕೆ ಸಣ್ಣದಾಗುತ್ತೆ ಅಂತ ಹೇಳಿ ನಾನು ಮರನ ತಗೊಂಡು ಮರದಲ್ಲಿ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಎರಡು ಕೈಯಿಂದ ನೀಟಾಗಿ ಈ ರೀತಿ ಉಜ್ಕೊಂಡ್ರೆ ಆಯಿತು, ಕಂಪ್ಲೀಟಾಗಿ ಸಿಪ್ಪೆ ಎಲ್ಲ ಬಿಡುತ್ತೆ. ಈ ರೀತಿ ಆಗಿರಬೇಕು ಶೇಂಗಾ. ನಾವು ಚೆನ್ನಾಗಿ ಹುರ್ಕೊಂಡಿರಬೇಕು. ಶೇಂಗಾನ ಹುರಿಯುವಾಗಲೇ ಈ ರೀತಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಶೇಂಗಾನ ಹುರ್ಕೊಂಡ್ರೆ ಇನ್ನು ನಾವು ಪೌಡರ್ ಮಾಡ್ಕೊಂಡಾಗಲೂ ಕೂಡ ಚೆನ್ನಾಗಿ ಪೌಡರ್ ಆಗುತ್ತೆ. ಶೇಂಗಾ ಹೋಳಿಗೆ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ಒಂದು ಮಿಕ್ಸಿ ಜಾರನ್ನ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಶೇಂಗಾ ಹಾಗೆ ಸ್ವಲ್ಪ ಬೆಲ್ಲನ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ನಾನು ಶೇಂಗಾನ ಹಾಕ್ಕೊಂಡು ಫಸ್ಟು ಶೇಂಗಾನ ಮಿಕ್ಸಿ ಮಾಡ್ಕೊಳ್ತೀನಿ. ಅಂದರೆ ಎರಡೂ ಕೂಡ ಒಂದೇ ಸಾರಿ ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಒಂದೊಂದನ್ನೇ ಸಪ್ರೇಟಾಗಿ ಈ ರೀತಿ ಮಿಕ್ಸಿ ಮಾಡ್ಕೊಳ್ಬೋದು. ನಾನು ಫಸ್ಟು ಶೇಂಗಾನ ಹಾಕ್ಕೊಂಡು ತರ್ತರಿಯಾಗಿ ರುಬ್ಕೊಂಡಿದ್ದಾದಮೇಲೆ ಇವಾಗ ಬೆಲ್ಲನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. Just off and on off and on ಮಾಡಿಕೊಂಡ್ರೆ ಆಯಿತು. ಇಲ್ಲ ಅಂದರೆ ನಾವು ಕಂಪ್ಲೀಟಾಗಿ ರುಬ್ಕೊಂಡ್ರೆ ಶೇಂಗಾದಲ್ಲಿರೋ ಎಣ್ಣೆ ಎಲ್ಲ ಬಿಟ್ಕೊಂಡು ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ. ನಮಗೆ ಮುದ್ದೆ ಮುದ್ದೆ ಥರ ಆಗೋದು ಬೇಡ, ಉದ್ರುದ್ರಾಗೆ ಇರಬೇಕು, ಪೌಡರ್ ಥರನೇ ಇರಬೇಕು. ನೋಡಿ, ನಾನು ತೋರಿಸ್ತಾ ಇದ್ದೀನಿ, ಈ ರೀತಿ ಆಗಿರಬೇಕು. ಹಾಗಾಗಿ just off and on off and on ಮಾಡಿಕೊಂಡ್ರೆ ಸಾಕು, ಈ ರೀತಿ ಪೌಡರ್ ರೆಡಿ ಆಗುತ್ತೆ. ನಾನು ಆವಾಗಲೇ ಹೇಳಿದ್ನಲ್ವ, ಶೇಂಗಾ ಮತ್ತು ಬೆಲ್ಲ ಒಂದೇ ಸರಿ ಹಾಕ್ಕೊಂಡು ಕೂಡ ಮಿಕ್ಸಿನ ಮಾಡ್ಕೊಳ್ಬೋದು. ಅದನ್ನು ಕೂಡ just off and on off and on ಮಾಡಿಕೊಂಡ್ರೆ ಸಾಕಾಗುತ್ತೆ. ಈ ರೀತಿ ಮುದ್ದೆ ಮುದ್ದೆ ಥರ ಏನಾದರೂ ಕೆಳಗಡೆ ಅಂಟ್ಕೊಂಡಿದ್ರೆ ಅದನ್ನು ಕೈಯಿಂದ ಬಿಡಿಸ್ಕೊಂಡ್ರೆ ಪೌಡರ್ ಥರ ಆಗುತ್ತೆ. ಈಗ ನೋಡಿ, ನಾನು ಆವಾಗಲೇ ಹೇಳಿರೋ ಥರ ಫಸ್ಟು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಇನ್ನು ಮಿಕ್ಕಿರೋ ಶೇಂಗಾ ಕೂಡ ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋದು ಅಷ್ಟೇ. ಅಂದರೆ just off and on off and on ಮಾಡಿಕೊಂಡ್ರೆ ಸಾಕು. ಇವಾಗ ಸ್ವಲ್ಪ ಗಸಗಸೆ ಮತ್ತು ಎಳ್ಳನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಪೌಡರ್ಗೆ ಮಿಕ್ಸ್ ಮಾಡ್ಕೊಳ್ತೀನಿ, ಇನ್ನು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಳ್ತೀನಿ. ಅದಾದಮೇಲೆ ಸ್ವಲ್ಪ ಏಲಕ್ಕಿ ಪೌಡರ್ನ ಹಾಕ್ಕೊಂಡು ಅದೇ ಥರನೇ ಸೇಮ್ ರುಬ್ಕೊಂಡು ಬಂದಿದ್ದೀನಿ. ಅದಾದಮೇಲೆ ಇವಾಗ ಪೌಡರ್ ಕೂಡ ರೆಡಿ ಆಯಿತು. ಇನ್ನು ಹೋಳಿಗೆ ಮಾಡ್ಕೊಳ್ಳೋದಕ್ಕೂ ಕೂಡ ಮಣೆನ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಒಣ ಹಿಟ್ಟನ್ನು ಕೂಡ ಇಟ್ಕೊಂಡಿದ್ದೀನಿ. ಮೈದಾ ಹಿಟ್ಟೇ ಬೇಕಾಗುತ್ತೆ, ಇಲ್ಲ ಗೋಧಿ ಹಿಟ್ಟನ್ನು ಕೂಡ ಹಚ್ಕೊಂಡು ಉದ್ಕೊಳ್ಬೋದು ನಾವು. ಇವಾಗ ತವಾನು ಕೂಡ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಈಗ ಪೌಡರ್ನ ನೋಡ್ಬೋದು ನೀವು ಯಾವ ರೀತಿ ಆಗಿದೆ ಅಂತ ಹೇಳಿ. ಈ ರೀತಿ ಪೌಡರ್ ಉದ್ರುದ್ರಾಗೆ ಇರಬೇಕು. ನಾನು ಆವಾಗಲೇ ಹೇಳ್ದಾಗೆ ಮುದ್ದೆ ಮುದ್ದೆ ಥರ ಮಾಡ್ಕೊಳ್ಬೇಡಿ. ಪೌಡರ್ ಕೂಡ ತುಂಬಾ ಚೆನ್ನಾಗಿ ಉದುರುದ್ರಾಗಿ ಬಂದಿತ್ತು. ಹಾಗಾಗಿ ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾವು ಕಣ್ಕನ ಆವಾಗಲೇ ನಾದ್ಕೊಂಡು ಎತ್ತಿಟ್ಕೊಂಡಿದ್ವಿ ನೋಡಿ, ಅದು ಕೂಡ ಚೆನ್ನಾಗಿ ನೆಂದಿತ್ತು. ಇವಾಗ ಸಣ್ಣ ಸಣ್ಣ ಉಂಡೆನ ಮಾಡಿಕೊಂಡು ಉದ್ಕೊಳ್ತಾ ಇದ್ದೀನಿ. ಅಂದರೆ ನಾವು ಇಷ್ಟು ಉಂಡೆ ತೊಗೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ತೊಗೊಂಡು ನಾವು ಪೂರಿನ ಲಟ್ಟಿಸ್ಕೊಳ್ತೀವಿ ನೋಡಿ, ಆ ರೀತಿ ಮೊದಲನೇದಾಗಿ ಲಟ್ಟಿಸ್ಕೊಳ್ಬೇಕು. ಚೆನ್ನಾಗಿ ಪೂರಿ ಶೇಪಲ್ಲಿ ಲಟ್ಟಿಸ್ಕೋಬೇಕು. ಹಾಗಂತ ತುಂಬ ದೊಡ್ಡದನ್ನು ಲಟ್ಟಿಸ್ಕೊಳ್ಳೋದು ಬೇಡ, ನಾರ್ಮಲ್ ಪೂರಿ ಸೈಜ್ ಇರುತ್ತಲ್ವ, ಆ ರೀತಿ ಲಟ್ಟಿಸ್ಕೊಂಡ್ರೆ ಸಾಕು. ಈಗ ನೋಡಿ, ನಾನು ತೋರಿಸ್ತಾ ಇದ್ದೀನಿ, ಆ ರೀತಿ ಲಟ್ಟಿಸ್ಕೊಳ್ಳಿ. ಇಷ್ಟಾದರೆ ಸಾಕು, ನಮ್ಮ ಅಂಗೈಯಷ್ಟಾದರೆ ಸಾಕು. ನಾವು ಕೈಯಲ್ಲಿ ಹಿಡ್ಕೊಂಡು ಈ ಪೌಡರ್ನ ಹಾಕ್ಕೊಳ್ಬೋದು. ಈ ರೀತಿ ಜಸ್ಟ್ ಅಂಗೈಯಷ್ಟು ಆದರೆ ಸಾಕು, ಆ ರೀತಿ ಮಾಡಿಕೊಂಡು ಅದಾದಮೇಲೆ ನಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಪೌಡರ್ನ ಹಾಕ್ಕೊಳ್ಬೇಕು. ಅಂದರೆ ಒಂದೆರಡು ಸ್ಪೂನಷ್ಟು ಪೌಡರ್ ಹಿಡಿಯುತ್ತೆ ಇದು. ಹಾಗಾಗಿ ನಾನು ಒಂದೆರಡು ಸ್ಪೂನಷ್ಟು ಪೌಡರ್ನ ಹಾಕ್ಕೊಂಡು ಇವಾಗ ನಾವು ಮೋದಕನ ಮಾಡ್ಕೊಳ್ತೀವಿ ನೋಡಿ, ಆ ರೀತಿ ಜಸ್ಟ್ ಈ ರೀತಿ ಪ್ರೆಸ್ ಮಾಡ್ಕೊಳ್ಳೋದು ಅಷ್ಟೇ. ನಾವು ಮೋದಕ ಮಾಡ್ಕೊಳ್ತೀವಲ್ವ, ಆ ರೀತಿ ಮಾಡಿಕೊಂಡು ಇನ್ನು ಎಕ್ಸ್ಟ್ರಾ ಮಿಕ್ಕಿರೋ ಹಿಟ್ಟನ್ನು ಈ ರೀತಿ ತಕ್ಕೊಂಡು ಉದ್ಕೊಳ್ಳೋದು ಅಷ್ಟೇ. ತುಂಬಾ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು. ಬೇಳೆ ಹೋಳಿಗೆಕ್ಕಿಂತ ಶೇಂಗಾ ಹೋಳಿಗೆ ಮಾಡ್ಕೊಳ್ಳೋದು ತುಂಬಾ ಈಸಿ, ಯಾವುದೇ ರೀತಿ ಕಷ್ಟ ಅಂತ ಅನಿಸೋದೇ ಇಲ್ಲ. ನಾವು ಚಪಾತಿ ಎಲ್ಲ ಹೇಗೆ ಲಟ್ಟಿಸ್ಕೊಳ್ತೀವಲ್ವ ಅಥವಾ ಪರೋಟ ಎಲ್ಲ ಹೇಗೆ ಮಾಡ್ಕೊಳ್ತೀವಿ ನೋಡಿ, ಅದೇ ರೀತಿ ಜಸ್ಟ್ ಲೈಟ್ ಹ್ಯಾಂಡಾಗಿ ಲಟ್ಟಿಸ್ಕೊಳ್ಳೋದು ಅಷ್ಟೇ. ತುಂಬಾ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು. ಹಾಗೆ ಹೆಲ್ತಿ ರೆಸಿಪಿ ಅಂತಲೇ ಹೇಳ್ಬೋದು. ಮಕ್ಕಳಿಗೆ ಸ್ನ್ಯಾಕ್ಸಿಗೆ ಕೊಟ್ಟು ಕಳಿಸ್ಬೋದು, ಅಥವಾ ಏನಾದರೂ ಮಕ್ಕಳು ಸ್ವೀಟ್ ಕೇಳಿದಾಗ ತಕ್ಷಣಕ್ಕೆ ಇದನ್ನ ಮಾಡ್ಕೊಳ್ಬೋದು. ಏನು ನೆನೆಸಿಡಬೇಕು ಅಂತ ಇಲ್ಲ, ಅಥವಾ ಹೂರ್ಣನ ಮಾಡ್ಕೊಳ್ಬೇಕು ಅನ್ನೋ ಇದು ನೆಸೆಸಿಟಿ ಇರೋದಿಲ್ಲ. ತುಂಬಾ ಈಸಿಯಾಗಿ ಬೇಗನೆ ಮಾಡ್ಕೊಳ್ಬೋದು. ಒಂದೆರಡು ಅವರಲ್ಲಿ ಈಸಿಯಾಗಿ ಈ ರೀತಿ ಮಾಡ್ಕೊಂಡು ಬಿಡ್ಬೋದು. ನೋಡಿ ಎಷ್ಟು ಈಸಿಯಾಗಿ ಹೋಳಿಗೆ ಕೂಡ ರೆಡಿ ಆಯಿತು ಅಂತ ಹೇಳಿ. ಇವಾಗ ಹಂಚು ಕೂಡ ಕಾದಿತ್ತು, ಹಂಚು ಮೇಲೆ ಹಾಕ್ಕೊಂಡು ನಮಗೆ ಬೇಕು ಅಂದರೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆನ ಹಾಕ್ಕೊಂಡು ನಾವು ಹೋಳಿಗೆನ ಬೇಯಿಸ್ಕೊಳ್ಬೋದು. ಇಲ್ಲ ಅಂದರೆ ಹಾಗೆ ಕೂಡ ಬೇಯಿಸ್ಕೊಳ್ಬೋದು. ಯಾಕಂದರೆ ಶೇಂಗಾದಲ್ಲೇ ಎಣ್ಣೆ ಇರುತ್ತಲ್ವ, ಎಣ್ಣೆ ಬಿಟ್ಕೊಂಡು ಅದೇ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಯಾವುದೇ ರೀತಿ ತವಕ್ಕೆ ಅಂಟ್ಕೊಳ್ಳುತ್ತೆ ಅನ್ನೋ ನೆಸೆಸಿಟಿ ಏನೂ ಇರೋದೇ ಇಲ್ಲ. ನಾನು ಸ್ವಲ್ಪ ತುಪ್ಪನ ಹಾಕ್ಕೊಂಡು ಎರಡು ಕಡೆಗೂ ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಹೋಳಿಗೆ. ಹಾಗೆ ಇಮ್ಯುನಿಟಿ ಕೂಡ ಬೂಸ್ಟ್ ಆಗುತ್ತೆ ಮಕ್ಕಳಿಗೆ ಕೊಟ್ಟರೆ. ತುಂಬಾ ಹೆಲ್ದಿ ವರ್ಷನ್ ಕೂಡ ಇದು. ಹಾಗೆ ನಾವು ಗೋಧಿ ಹಿಟ್ಟಲ್ಲಿ ಕೂಡ ಈ ರೀತಿ ಮಾಡ್ಕೊಳ್ಬೋದು, ಅಥವಾ ಮೈದಾ ಹಿಟ್ಟಲ್ಲಿ ಕೂಡ ಮಾಡ್ಕೊಳ್ಬೋದು. ನಮ್ಮ ಆಪ್ಷನ್ಗೆ ತಕ್ಕಂತೆ ಮಾಡ್ಕೊಳ್ಬೋದು ಅಷ್ಟೇ. ಈಗ ಹೋಳಿಗೆ ಕೂಡ ರೆಡಿ ಆಯಿತು ನೋಡಿ. ಈಗ ಅದೇ ಪ್ರೊಸೀಜರಲ್ಲೇ ನಾನು ಇನ್ನೊಂದು ಹೋಳಿಗೆ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಪೂರಿ ಥರ ಲಟ್ಟಿಸ್ಕೊಂಡಿದ್ದಾದಮೇಲೆ ನಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಸ್ಟಫಿಂಗ್ನ ಒಳಗಡೆ ಹಾಕ್ಕೊಂಡು ಜಸ್ಟ್ ಮೋದಕ ಮಾಡ್ಕೊಳ್ತೀವಲ್ವ, ಆ ರೀತಿ ಮಾಡಿಕೊಂಡು ಉದ್ಕೊಳ್ಳೋದು ಅಷ್ಟೇ. ನಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಉದ್ಕೊಳ್ಬೋದು, ಅಥವಾ ದಪ್ಪ ಬೇಕಂದರೆ ದಪ್ಪ ಕೂಡ ಇಟ್ಕೊಳ್ಬೋದು. ನಾನು ಇಷ್ಟು ತೆಳ್ಳಗೆ ಮಾಡ್ಕೊಂಡಿದ್ದೀನಿ ನೋಡಿ. ಹಾಗೆ ಹೋಳಿಗೆ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಒಂದ್ಸಾರಿ ಟ್ರೈ ಮಾಡಿ. ಈ ರೀತಿ ಸಂಕ್ರಾಂತಿಗೆಲ್ಲ ಮಾಡ್ಕೊಳ್ಬೇಕಲ್ವ, ಈ ರೀತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಈಸಿಯಾಗಿ ಕೂಡ ಮಾಡ್ಕೊಳ್ಬೋದು, ಬೇಗ ಕೂಡ ಮಾಡ್ಕೊಳ್ಬೋದು. ಇನ್ನು ಮಿಕ್ಕಿರೋ ಹೋಳ್ಗೆ ಕೂಡ ಮಾಡಿಕೊಂಡು ಎತ್ತಿಟ್ಕೊಂಡಿದ್ದೀನಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಹೋಳಿಗೆ ಬಂದಿದ್ದಾವೆ ಅಂತ ಹೇಳಿ. ಸಾಮಾನ್ಯವಾಗಿ ಶೇಂಗಾ ಹೋಳಿಗೆನ ಇಷ್ಟೇ ಸೈಜಲ್ಲಿ ಮಾಡ್ಕೊಳ್ಳೋದು, ಇಷ್ಟಾದರೆ ಸಾಕಾಗುತ್ತೆ. ತುಂಬಾ ಕ್ರಿಸ್ಪಿ ಆಗಿರುವಂಥ ರುಚಿಯಾಗಿರುವಂಥ ಶೇಂಗಾ ಹೋಳಿಗೆನ ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಹಾಗೆ ನೀವು ಕೂಡ ಒಂದ್ಸಾರಿ ಟ್ರೈ ಮಾಡಿ. ಇನ್ ಕೇಸ್ ಈ ವಿಡಿಯೋ ಏನಾದರೂ ಇಷ್ಟ ಆಗಿತ್ತು ಅಂತ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ವೀಡಿಯೋಸ್ನ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆಯೋ ಅವರೆಲ್ಲ ಪ್ಲೀಸ್ ಸಪೋರ್ಟ್ ಮಾಡಿ. ಬಾಯ್ ಬಾಯ್, ಮತ್ತೆ ಸಿಗ್ತೀನಿ.